ಫ್ರೆಂಡ್ಸ್, ಒಂದು ರಾತ್ರಿ ಶುರುವಾಗಿದ್ದು ಮಳೆ, ಬೆಳಿಗ್ಗೆನೂ ಇದೇ ಥರ. ಇವಾಗ ಸಂಜೆ ಒಂದು ನಾಲ್ಕು ಗಂಟೆ ಆಯಿತು ನೋಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಒಂದೇ ಸಮನೆ ಮಂಜು ಎದ್ದಿದೆ, ನೀರಾವಿ. ಈಗ ಕೆಸನ್ ಸೊಪ್ಪನ್ನೆಲ್ಲ ಹಿಂಗೆ ಕೊಚ್ಚಬೇಕು ಆಯ್ತಾ. ಕೆಲವೊಂದು ನಾರನ್ನು ತೆಗಿಬೇಕಾಯ್ತದೆ. ಇಲ್ಲಿ ನೋಡಿ, ನಾವು ತೆಗೆದಾಕಿದ್ವಿ ಈ ಥರ. ಫ್ರೆಂಡ್ಸ್, ಈಗ ರಾತ್ರಿ ಒಂದು ಹತ್ತು ಗಂಟೆ ಆಗಿದೆ. ನಮ್ಮ ಅಮ್ಮ ಒಂದು ಔಷಧಿ ಮಾಡ್ತಾ ಇದ್ದಾರೆ ನೋಡಿ. ಇದು ರಾತ್ರಿ ಹೊತ್ತಲ್ಲಿ ಮಾಡೋದು ಅಮ್ಮಮ್ಮ ಔಷಧಿನ. ಇವತ್ತು ನೋಡಿ ರಾತ್ರಿಯಿಂದನೇ ಮಳೆ ಬಿಡುವೇ ಇಲ್ಲ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. Let's go. Okay friends, ಇವತ್ತಿನ ಮಳೆ ನೋಡಿದ್ರಲ್ಲ, ಭಯಂಕರ ಮಳೆ ಇವತ್ತು. ಇವಾಗ ಯಾಕೋ ಸ್ವಲ್ಪ ಕಡಿಮೆ ಆಗಿದೆ. ಹಾಗೆ ನಾನು ಬ್ಲಾಗನ್ನು ಸ್ಟಾರ್ಟ್ ಮಾಡೋದಕ್ಕೆ ಬಂದೆ. ಭಯಂಕರ ಮಳೆ, ಎಂಥ ಕೆಲಸನೂ ಮಾಡೋದಕ್ಕಾಗ್ತಾ ಇಲ್ಲ. ನಿನ್ನೆಯಿಂದ ನಮ್ಮ ಮನೇಲಿ ಅಡಿಕೆ ಮರಕ್ಕೆಲ್ಲ ಮದ್ದನ್ನು ಹೊಡೋದಕ್ಕೆ ಶುರು ಮಾಡಿದ್ವಿ, ಕೊಳೆ ಮದ್ದು. ಇವತ್ತಿನ ಮಳೆ ಸಲುವಾಗಿ ಬಂದಿಡಲಾಗಿದೆ ಫ್ರೆಂಡ್ಸ್. ಇನ್ನು ನೋಡೋಣ, ಮಳೆ ಏನಾದರೂ ಕಡಿಮೆ ಆದರೆ ಮದ್ದನ್ನು ಹೊಡೆಯೋದಕ್ಕೆ ಹೋಗ್ತಾರೆ. ನಮ್ಮನೇಲಿ ಹೊಡೆಯೋದು ದೋಟಿ ಇದೆಯಲ್ಲ, ಅದರ ಮೂಲಕನೇ ಹೊಡೆಯೋದು ಫ್ರೆಂಡ್ಸ್. ಹಾಗೆ ಇವತ್ತಂತೂ ಭಯಂಕರ ಮಳೆ. ಅಷ್ಟೇ ಫ್ರೆಂಡ್ಸ್, ಇನ್ನು ಮತ್ತೆ ಏನೇನು ಸುದ್ದಿಗಳೆಲ್ಲ ಸಿಗುತ್ತೆ ಅಂತ ನೋಡೋಣ. ಇವತ್ತು ನೋಡಿ ನಮ್ಮ ಮನೆಯಲ್ಲಿ ಕೆಸರಿನ ಸೊಪ್ಪು ನೋಡಿ ಎಷ್ಟೊಂದು ರಾಶಿ ಇದೆ ಅಲ್ವ ನನ್ನ ಕೈಲಿ. ನೋಡಿ, ಒಂದು ಗಂಟೆ ತಂದಿದ್ದೀವಿ, ಎಷ್ಟೊಂದಿದೆ ಅಂತ. ಇಟ್ಟು ಮಾವ ತಂದು ಕೊಟ್ಟಿದ್ದಾರೆ ಫ್ರೆಂಡ್ಸ್ ನಮ್ಮ ಮನೆಗೆ. ಅವ್ರ ಮನೆ ಹತ್ರ ಎಲ್ಲೋ ಜಾಸ್ತಿ ಆಗಿತ್ತಂತೆ, ಹಾಗೆ ತಂದು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಸೊಪ್ಪು ಮಾತ್ರ. ಫ್ರೆಂಡ್ಸ್ ನೋಡಿ, ಕೆಸರಿನ ಸೊಪ್ಪು ಎಷ್ಟು ಚಂದ ಇದೆ ಅಲ್ವಾ. ನೋಡಿ, ಒಳ್ಳೆ ಸೊಪ್ಪು ಬೆಳೆದಿತ್ತು, ದೊಡ್ಡ ದೊಡ್ಡಾಗಿ ಒಳ್ಳೆ ಚಿಗುರುಂಟು ನೋಡಿ, ಒಂದೇ ಕಟ್ಟುಂಟು. ಈಗ ಕೆಸರಿನ ಸೊಪ್ಪನ್ನೆಲ್ಲ ಹಿಂಗೆ ಕೊಚ್ಚಬೇಕು ಆಯ್ತಾ. ಕೆಲವೊಂದು ನಾರನ್ನು ತೆಗಿಬೇಕಾಯ್ತದೆ. ಇಲ್ಲಿ ನೋಡಿ, ನಾವು ತೆಗೆದಾಕಿದ್ವಿ ಈ ಥರ. ಇದು ದಪ್ಪ ದಂಟಿರ್ತದಲ್ಲ, ಇದರ ನಾರನ್ನು ತೆಗಿಬೇಕು. ಎಳೆದಾದರೆ ತೆಗೆದು ಬೇಡ, ಇದರಲ್ಲಿ ಕೆಲವೊಂದೆಲ್ಲ ತುಂಬ ಬೆಳೆದಿದ್ದು ಉಂಟು, ಅದರದ್ದು ನಾರನ್ನೆಲ್ಲ ತೆಗಿಬೇಕು. ಇಲ್ಲ ಅಂತಂದರೆ ಅದು ಸರಿಯಾಗೋದಿಲ್ಲ ಕೆಸರಿನ ಸೊಪ್ಪಿಗೆ. ನೀವು ಕೆಸರಿನ ಸೊಪ್ಪಿನ ರೆಸಿಪಿ ಕೇಳಿದ್ರಲ್ಲ, ಅದಕ್ಕಾಗಿ ತೋರಿಸ್ತಾ ಇದ್ದೀನಿ ಇವತ್ತು. ನೋಡಿ, ಈ ಥರ ಕಟ್ ಮಾಡಬೇಕು ಸೊಪ್ಪು ಮತ್ತು ಈ ದಂಟು ಎಲ್ಲನೂ ಸೇರಿ.
ಎಳೆ ಕುಡಿ ಆದರೆ ನಾರು ತೆಗೆಯೋದು ಬೇಡ ಆಯ್ತದೆ ಇದರದ್ದು. ಬೆಳೆದಿರೋದಾದರೆ ತೆಗಿಬೇಕು. ಅಮ್ಮ ಒಂದು ನಾರು ತೆಗೆದು ತೋರಿಸಿ ಇದರದ್ದು ದೊಡ್ಡೆಲ್ಲ. ಇದನ್ನು ನಾರು ತೆಗೆಯೋದು ಗೊತ್ತದೆಯಾ ನಿಮಗೆ ಫ್ರೆಂಡ್ಸ್? ಇಲ್ಲಿ ಹಿಡ್ಕೊಂಡು ಹೀಗೆ ಸವಿಯೋದು. ಅಮ್ಮ ತೋರಿಸ್ತಾರೆ ನೋಡಿ. ಹಿಂಗೆ ತಗೊಂಡು ತೆಗೆದಾಕಿದ್ರೆ ಈ ಥರದ್ದು ಹೋಯ್ತದೆ. ಅದು ನಾರು, ಅದು ಅದರಲ್ಲಿ ಸೊನ್ನೆ ಎಲ್ಲ ಇರ್ತದೆ ಫ್ರೆಂಡ್ಸ್, ಬಾಯಿ ತೋರಿಸ್ತದೆ. ಹಾಗಾಗಿ ತೆಗೆದಾಕಬೇಕು ಅದನ್ನು. ನೋಡಿ, ಇದು ತುಂಬ ಉದ್ದುದ್ದಾಗಿ ಬೆಳೆದಿದೆ. ಇದು ಅಮ್ಮನ ಸ್ಪೀಡಲ್ಲಿ ನಂಗೆ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೂ ಆಗೋದಿಲ್ಲ. ಅಷ್ಟೆಲ್ಲ ನಾರು ತೆಗೆದು ಬೇಡ, ಒಂದು ಸರಿ ತೆಗೆದ್ರೆ ಸಾಕು. ಮೇಲೊಂದು ಮುರಿದು ಮುರಿದೆಲ್ಲ ತೆಗೆಯೋದು ಬೇಡ ಆಯ್ತದೆ. ಸುತ್ತಲೂ ಒಂದು ಸರಿ ಈ ಥರದ್ದೊಂದು ತೆಗೆದು ಬಿಟ್ಟರೆ ಸಾಕು. ಕೆಲವೊಂದ್ರದ್ದು ಮಾತ್ರ, ಎಲ್ಲದ್ರದ್ದು ಬೇಕಾಗೋದಿಲ್ಲ. ಎಳೆ ಕುಡಿದು ನಾರೇ ಬ ಇರಲ್ಲ ಆಯ್ತದೆ ಅದಕ್ಕೆ, ಬೆಳೆದು ಕುಡಿದು ಮಾತ್ರ ನಾರೇ ಇರ್ತದೆ. ಈಗೆಲ್ಲ ಕೊಚ್ಚಿ ಆಮೇಲೆ ಬೇಯಿಸೋದು ನೀರು ಹಾಕಿ. ನಿನ್ನೆ ಫ್ರೆಂಡ್ಸ್ ಭಯಂಕರ ಗಾಳಿ ಬೀಸಿತ್ತಾ, ಅದಕ್ಕೆ ನಮ್ಮ ಮನೆ ಹತ್ತಿರ ಇರೋದಿಲ್ಲೊಂದು ದೊಡ್ಡ ಕಾಡು ಜಾತಿಯ ಮರ ಇತ್ತು. ಅದರ ಟೊಂಕೆ ನೋಡಿ ಈ ಥರ ಮುರಿದೋಗಿದೆ. ಇನ್ನು ರೋಡ್ ಹತ್ರ ಎಲ್ಲ ಮರಗಳಂತೂ ಸಿಕ್ಕಾಪಟ್ಟೆ ಬಿದ್ದುಬಿಟ್ಟಿದೆ. ಮರ ಬಿದ್ದಿರೋದಕ್ಕೆ ಬಸ್ಗಳೆಲ್ಲ ಬರ್ತಾ ಇಲ್ಲ ನೋಡಿ.
ಫ್ರೆಂಡ್ಸ್, ಒಂದು ಬೆಳಿಗ್ಗೆಯಿಂದ ಇದೇ ಥರ ವಾತಾವರಣ ನೋಡಿ ಊರಲ್ಲಿ, ಅಷ್ಟು ಮಳೆ, ಹಾಗೆ ಫುಲ್ ಮಂಜು ತುಂಬ್ಕೊಂಡ್ಬಿಟ್ಟಿದೆ ನೋಡಿ, ಈ ಥರ ಉಂಟು ಫ್ರೆಂಡ್ಸ್. ಒಂದು ರಾತ್ರಿ ಶುರುವಾಗಿದ್ದು ಮಳೆ, ಬೆಳಿಗ್ಗೆನೂ ಇದೇ ಥರ. ಇವಾಗ ಸಂಜೆ ಒಂದು ನಾಲ್ಕು ಗಂಟೆ ಆಯಿತು ನೋಡಿ, ಮಧ್ಯಾಹ್ನ ಅಂದರೆ ಸಂಜೆ ನಾಲ್ಕು ಗಂಟೆ ಇವಾಗ ಇದೇ ಥರ ವಾತಾವರಣ. ಬೆಳಿಗ್ಗೆಯಿಂದ ಒಂದೇ ಥರ ವಾತಾವರಣ ನೋಡಿ, ಸ್ವಲ್ಪನೂ ಚೇಂಜೇ ಇಲ್ಲ. ಬೆಳಿಗ್ಗೆನೂ ಒಂದೇ, ಮಧ್ಯಾಹ್ನನೂ ಒಂದೇ, ಈಗ ಸಂಜೆನೂ ಒಂದೇ ಫ್ರೆಂಡ್ಸ್. ರಾತ್ರಿ ಥರನೇ ಅನ್ನಿಸ್ತಾ ಇದೆ, ಒಂಥರ ಮೋಡ, ಫುಲ್ ಮಂಜು, ಕತ್ಲು ಹೀಗೆ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಒಂದೇ ಸಮನೆ ಮಂಜು ಎದ್ದಿದೆ, ನೀರಾವಿ ಈ ಥರ ಆಗ್ತಾ ಉಂಟು ಇಲ್ಲಿ ಬೆಟ್ಟದಲ್ಲಿ ನೋಡಿ, ಮೇಲೆ ಹೋಗ್ತಾ ಇದೆ. ಕಾಣಿಸ್ತಾ ಉಂಟಾ ನಿಮಗೆ? ಫ್ರೆಂಡ್ಸ್, ಈ ಥರ ಮಳೆ ಆಗ್ತಾ ಇದ್ರೆ ಒಂಥರ ಖುಷಿ ಆಗುತ್ತೆ, ಇನ್ನೊಂದು ಕಡೆ ಬೇಜಾರು ಆಗ್ತದೆ. ಖುಷಿ ಯಾಕೆ ಅಂತ ಕೇಳುವಾಗಿದ್ರೆ ಕೆಲ್ಸಗಳು ಏನೂ ಇರೋದಿಲ್ಲ, ಒಳ್ಳೆ ಕೂತ್ಕೊಂಡು ಹಲಸಿನಕಾಯಿ ಚಿಪ್ಸು, ಹಪ್ಪಳ, ಆಮೇಲೆ ಬಿಸಿ ಬಿಸಿ ಊಟ ಮಾಡ್ಕೊಂಡು ಆರಾಮಾಗಿ ಇರ್ಬೋದು. ಬೇಜಾರು ಯಾಕೆ ಅಂತಂದರೆ ಹೊರಗಡೆ ಎಲ್ಲ ಓಡಾಡೋದಕ್ಕಾಗೋದಿಲ್ಲ ಅಂತ ಫ್ರೆಂಡ್ಸ್, ಅಷ್ಟೇ, ಮತ್ತೇನೂ ಇಲ್ಲ. ಮತ್ತು ಎಷ್ಟು ಚಂದ ಮಳೆ ಆಗ್ತಿದೆ ಇವತ್ತು, ಆದರೆ ಹೊರಗಡೆ ಎಲ್ಲ ಓಡಾಡೋದಕ್ಕಾಗೋದಿಲ್ಲ, ಮನೆಯಲ್ಲೇ ಇರೋದಾಗ್ಬಿಟ್ಟಿದೆ.
ಫ್ರೆಂಡ್ಸ್, ಈಗ ರಾತ್ರಿ ಒಂದು ಹತ್ತು ಗಂಟೆ ಆಗಿದೆ. ನಮ್ಮಮ್ಮ ಒಂದು ಔಷಧಿ ಮಾಡ್ತಾ ಇದ್ದಾರೆ ನೋಡಿ. ಇದು ರಾತ್ರಿ ಹೊತ್ತಲ್ಲಿ ಮಾಡೋದು ಅಮ್ಮಮ್ಮ ಔಷಧಿನ?
ಯಾವಾಗ ಮಾಡೋ ಕೂಡಿಲ್ಲ.
ಹ್ಞೂ, ಮತ್ತೆ ಇದು ಯಾರಿಗಾಗಿ ಮದ್ದು?
ಅದು ನಿಂಗೆ.
ಎಂತಕ್ಕೆ ಫ್ರೆಂಡ್ಸ್, ಒಂದು ಔಷಧಿ ಎಂತು ಅಂತಂದರೆ ಒಂದು ಕಜ್ಜಿ ಥರ ಅಥವಾ ಒಂದು ಗಾಯದ ಥರ ಎಲ್ಲ ಆದರೆ ಅದಕ್ಕೊಂದು ಮದ್ದು ಮಾಡ್ತಾಯಿದ್ದಾರೆ ನೋಡಿ. ಹಾಗೆ ನಮ್ಮನೇಲಿ ಅಮ್ಮ ಮಾಡಿಕೊಡ್ತಿದ್ದಾರೆ ನನಗೆ ಫ್ರೆಂಡ್ಸ್. ನೋಡಿ, ಗಾಯಕ್ಕೆ ಹಾಕೋದು ಗರಟೆ ಸೊನೆಯನ್ನು ಹಾಕಬೇಕಂತೆ ತೆಂಗಿನ ಚಿಪ್ಪಿಂದು. ನೋಡುವನ ಇದು ಹೆಂಗೆ ಆಗ್ತದೆ ಹೇಳಿ. ನಿಮಗೂ ಏನಾದರೂ ತದ್ದಂಥರೆಲ್ಲ ಆದರೆ ಈ ಔಷಧಿ ಮಾಡಿ ನೋಡಿ ಆಯಿತಾ. ಇದೊಂದು ನಾಟಿ ಔಷಧಿ ಫ್ರೆಂಡ್ಸ್. ಹೆಂಗೆ ಮಾಡೋದು ಅದು? ಈಗ ಅಲ್ಲಿ ಕೆಳಗೆ ಬೇವ್ರು ಇದನ್ನು ಹಚ್ಚೋದಮ್ಮ? ಹಾಂ, ಅದೇ ಸೊನ್ನೆನ?
ಕಪ್ಪು ಕಪ್ಪು ಕಪ್ಪು.
ಹ್ಞೂ, ಆಯಿತಾ?
ಆಮೇಲೆ.
ಹ್ಞೂ, ಪ್ಲೇಟ್ನ ಮೇಲೆ ಇಟ್ಟರೆ ಚಲೋ ಆಯ್ತಿತ್ತೇನಲ್ಲ? ಆಯಿತಾ? ಹಾಂ, ಬಾಯಿ ಮುಚ್ಕೊಂಡಿರು ಮರೈತಿ, ಮಾತಾಡೋಕಿಲ್ಲ ಅಂಬಕ್ಕೇನಲ್ಲ. ಮತ್ತೊಂದು ತಾಸು ಬಿಟ್ಟು ತೆಗಿಬನ.
ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಇವತ್ತಿನ ವ್ಲೋಗ್ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರು, ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.